ನಮಸ್ಕಾರ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ಎಸ್ ಗೈಸ್, ಇವತ್ತು ನೀವೇನ್ ನೋಡಕತ್ತೀರಲ್ರಿ, ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆಗಿರುವಂತ ಸಿಹಿ ಪದಾರ್ಥ ನೋಡ್ರಿ, ಅದೇ ಮಾದ್ಲಿ. ಬರ್ರಿ ಹೆಂಗ್ ಮಾಡೋದಂತ ನೋಡೋಣ.
ಗಾಯ್ಸ್, ಇಲ್ಲಿ ಮೊದಲಿಗೆ ನಾನು ಮಾದಲಿ ಮಾಡೋಕೆ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ರವೆ ತಗೊಂಡಿದ್ದೀನಿ. ಇದು ಪೂರ್ತಿಯಾಗಿರೋ ದಪ್ಪ ರವೆನೂ ಅಲ್ಲ, ಆಮೇಲೆ ಏನು ಬಾಂಬೆ ರವೆ ಅಂತ ಹೇಳ್ತೀವಿ ಅದನ್ನೂ ಅಲ್ಲ, ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಯಾಕಂತ ಹೇಳ್ತೀನಿ ನಿಮಗೆ. ಆಮೇಲೆ ಹಿಟ್ಟು ನಾದ್ಕೋಬೇಕಾದ್ರೆ ಉಪ್ಪು ಹಾಕಿನೇ ನಾದ್ಕೋಬೇಕಲ್ಲ, ಸೊ ಹಾಗಾಗಿ ಉಪ್ಪು, ಗೋಧಿ ಹಿಟ್ಟು, ರವೆ ಮತ್ತು ಉಪ್ಪು, ಸೊ ಇದಿಷ್ಟನ್ನು ಸೇರಿಸ್ಕೊಂಡು ಇವಾಗ ಹಿಟ್ಟನ್ನ ಕಲಿಸ್ಕೊಳ್ಳೋಣ.
ಗಾಯ್ಸ್, ಇವಾಗ ಹಿಟ್ಟು ಕಲ್ ಕಲಿಸ್ಕೊಳ್ಳೋನ್ರಿ. ಫಸ್ಟ್ ಗೋಧಿ ಹಿಟ್ಟು ಹಾಕೊಂಡ್ಬಿಡ್ತೀನಿ. ನಿಮಗೆ ನೋಡ್ರಿ ಎಷ್ಟು ಕ್ವಾಂಟಿಟಿ ಎಷ್ಟು ಬೇಕು ಅಂತ ಹೇಳಿ. ಹಂಗಂತ ಹೇಳಿ ಇದೇನು ಮಾಡಿಟ್ರೆ ಬೇಗ ಕೆಡಂಗಿಲ್ಲ, ನೀವು ಆಲ್ಮೋಸ್ಟ್ ಒಂದು ವಾರ ತನಕ ಇಟ್ಕೊಂಡು ತಿನ್ಬೋದು. ಸೊ ರವೆ ಹಾಕಾಕತ್ತೀನಿ ನೋಡ್ರಿ. ಅವಾಗಲೇ ಹೇಳಿದೆ ಯಾಕಪ್ಪ ಅಂತ ಅಂದ್ರೆ ಇವಾಗ ಹೇಳ್ತೀನಿ ರೀ. ಉಪ್ಪು, ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಉಪ್ಪಿದ್ರೆ ಆ ಸ್ವೀಟ್ ಇನ್ನೂ ಜಾಸ್ತಿ ಸ್ವೀಟ್ ಆಗ್ತದೆ ನೋಡ್ರಿ. ಸೊ ಗೈಸ್, ಕಲಸ್ಕೊತ ಕಲಸ್ಕೊಂತನ ಹೇಳ್ತೀನಿ ರೀ ರವೆ ಯಾಕೆ ತಗೊಂಡೆ ಅಂತ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾದ್ಲಿ ಮಾಡಬೇಕು ಅಂತ ಅಂದ್ರೆ ಅದಕ್ಕೆ ಹಿಟ್ಟು ನಾವು ಬೇರೆನೇ ಗಿರಣಿ ಹಾಕಿಸ್ಕೊಂಡ್ ಬರ್ತೀವಿ. ಅಂದ್ರೆ ಸ್ವಲ್ಪ ಅದು ಹೆಂಗಂದ್ರ ಫುಲ್ ಸ್ಮೂತ್ ಇರಂಗಿಲ್ಲ ಹಿಟ್ಟು, ಸ್ವಲ್ಪ ದಪ್ಪ ಇರ್ತದ ಹಿಟ್ಟು. ಬಟ್ ಇದು ಗೋಧಿ ಹಿಟ್ಟದ, ನಿಮಗೆ ಗೋಧಿ ಹಿಟ್ಟಿಂದನೂ ಮಾದ್ಲಿ ಮಾಡಬಹುದು ಅನ್ನಕ್ಕೊಂದಿದು ಜಸ್ಟ್ ಸಜೆಷನ್ ತರ ಅನ್ಕೋರಿ. ಯಾಕಪ್ಪ ಅಂತ ಅಂದ್ರ ಹಿಟ್ಟು ಜಾಸ್ತಿ ಸಣ್ಣಾಗಿ ಬಿಸ್ಕೊಂಡ್ ಬಂದಾಗ ನಮಗ ಮಾದ್ಲಿ ಮಾಡಕ ಬರುದಿಲ್ಲ. ಸ್ವಲ್ಪ ಅದು ರಫ್ ರಫ್ ಆಗೇ ಇರ್ಬೇಕು ಚಪಾತಿ ಮಾಡಿದಾಗ. ಸೊ ರಫ್ ಆಗಿ ಚಪಾತಿ ಬೇಕು ಅಂತ ಅಂದ್ರೆ ಸ್ವಲ್ಪ ನಾವು ರವೆ ಸೇರಿಸ್ಕೊಂಡ್ಬಿಟ್ರೆ, ಲೈಕ್ ನಾವ್ ಹೆಂಗ್ ಉತ್ತರ ಕರ್ನಾಟಕದಾಗ ಮಾದ್ಲಿ ಮಾಡಾಕ ಹಿಟ್ಟು ಬೀಸ್ಕೊಂಡ್ ಬರ್ತೀವಲ್ರಿ, ಸೊ ಅದೇ ತರ ನಮಗ ಬಂದ್ಬಿಡ್ತದ ಇದು. ಸೊ ಹಂಗಾಗಿ ನಾನ್ ಕೂಡ ಇಲ್ಲಿ ಸ್ವಲ್ಪ ರವೆನ ಹಾಕೊಂಡು ಚಪಾತಿ ರಫ್ ಆಗಿ ಬರ್ಬೇಕು, ಬಿರುಸಾಗಿ ಬರ್ಬೇಕು ಅಂತ ಹೇಳಿ ರವೆ ಹಾಕೊಂಡು ಹಿಟ್ಟನ್ನ ನಾದ್ಕೊಳಕತ್ತೀನಿ ನೋಡ್ರಿ. ಸೊ ಇನ್ನೊಂದ್ ಹೇಳ್ಬೇಕು ಅಂತ ಅಂದ್ರ, ನೀವು ಬಾಂಬೆ ರವಾ ಅಂತ ಬರುತ್ತಲ್ರಿ, ಬಾಂಬೆ ರವಾನ ಬಳಸಬಾರ್ದು. ಯಾಕಂದ್ರೆ ಅದು ಆಲ್ರೆಡಿ ಹಿಟ್ಟೊಳಗ ಮೆಲ್ಟ್ ಆಗಿ ಹೋಗ್ಬಿಡ್ತದ. ಸೊ ಚಪಾತಿ ಏನು ಅಷ್ಟೊಂದು ರಫ್ ಆಗಿ ಬರುದಿಲ್ಲ. ಸೊ ಚಪಾತಿ ರಫ್ ಆಗಿ ಬರ್ಲಿಲ್ಲ ಅಂದ್ರೆ ಮಾದ್ಲಿ ನಿಜವಾಗ್ಲೂ ಚೆನ್ನಾಗಿ ಬರಂಗಿಲ್ಲ, ಒಂಥರ ಮೆತ್ತಾಗ ಆಗ್ಬಿಡ್ತದ. ಉದುರು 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 ಮಾದ್ಲಿ ಬೇಕು ಅಂತ ಅಂದ್ರೆ ಸೊ ಈ ತರ ಮೀಡಿಯಂ ಸೈಜ್ ರವೆ ಇರುತ್ತಲ್ರಿ, ಈ ಕಡೆ ದಪ್ಪನ್ ರವೆನೂ ಅಲ್ಲ, ಈ ಕಡೆ ಲೈಕ್ ಸಣ್ಣನ್ ರವೆನೂ ಅಲ್ಲ, ಆ ಥರ ರವೆ ತಗೊಂಡು ನಾವು ಹಿಟ್ಟನ್ನ ನಾದ್ಕೋಬೇಕು ನೋಡ್ರಿ. ಇನ್ನು ಇದನ್ನ ಹಿಟ್ಟು ಪೂರ್ತಿ ನಾವು ಮೆತ್ತಾಗ ಚಪಾತಿನ ಮಾಡಾಗ ನಾದ್ಕೊಂತೀವಲ್ರಿ, ಹಂಗ್ ನಾದ್ಕೊಳ್ಳೋದಿರಂಗಿಲ್ಲ, ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕಾಗ್ತದ. ಅಂದ್ರೆ ಚಪಾತಿ ಹಾರ್ಡ್ ಆಗಿ ಬರ್ತಾವ. ಎಷ್ಟು ಸಾಧ್ಯ ಆಗುತ್ತ ಅಷ್ಟು ಹಾರ್ಡ್ ಚಪಾತಿ ಮಾಡ್ಕೊಂಡ್ರೆ ಮಾದ್ಲಿ ಭಾಳ ಮಸ್ತ್ ಬರ್ತದ ನೋಡ್ರಿ.
ಸೊ ಹಿಂಗೆ ನೀರು ಹಾಕಿ ನೀರು ಹಾಕಿ ಹಿಟ್ಟನ್ನ ನಾದ್ಕೊಬೇಕು ನೋಡ್ರಿ. ಗೈಸ್, ಫೈನಲಿ ಹಿಟ್ಟ ನಾದ್ಕೊಂಡಿನಿ ನೋಡ್ರಿ. ಹಿಂಗ ನೀವು ನೋಡ್ತಿರ್ಬೋದು ಎಷ್ಟು ರಫ್ ಐತಿ ಅಂತ ನೋಡಾಕ. ಈ ತರ ಇದ್ದಾಗ್ಲನ ಮಾದ್ಲಿ ಚಂದಾಗ ಉದುರು ಉದುರಾಗ ಮಸ್ತ್ ಬರ್ತದ ನೋಡ್ರಿ. ತೀರಾ ಸಾಫ್ಟ್ ಆಗಿ ಹಿಟ್ಟು ನಾದ್ಕೊಂಡ್ರೆ ಏನಾಗತ್ತಂದ್ರ ಲೈಕ್ ಮಾದ್ಲಿ ಆಗಂಗಿಲ್ಲ, ಸಜ್ಕ ಆಗ್ಬಿಡ್ತ, ಹತ್ತಿ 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 ಬಂದ್ಬಿಡ್ತ, ಚೆನ್ನಾಗಿರಲ್ಲ. ಸೊ ಮಾದ್ಲಿ ಯಾವಾಗ್ಲೂ ಉದೂರಾಗ ಇರ್ಬೇಕು. ಅದ್ರಾಗ ಸ್ವಲ್ಪ ತುಪ್ಪ, ಬಿಸಿ ಬಿಸಿ ಹಾಲು ಹಾಕೊಂಡ್ ತಿಂದಾಗ ಮಜಾ ಇರ್ತದ. ಸೊ ಈ ತರ ಹಿಟ್ಟನ್ನ ಅದಿಟ್ಕೊಂಡು ಇದನ್ನ ಮಿನಿಮಮ್ ನಾವೇನಿಲ್ಲ ಅಂದ್ರೂ ಒಂದ್ ಟ್ವೆಂಟಿ ಮಿನಿಟ್ಸ್ ಇನಫ್ ಗೈಸ್. ನೆನ್ಬಿಡ್ತು ಅಂದ್ರೆ, ಸಪೋಸ್ ಒಬ್ಬೊಬ್ರು ನೆನ್ಸಂಗೂ ಇಲ್ಲ, ಹಂಗೆ ಮಾಡ್ಬಿಡ್ತಾರೆ ಮಾದ್ಲಿ. ಬಟ್ ನಾನು ಬೆಲ್ಲ ಹೊಡ್ಕೊಳ್ಳೋ ಸಲುವಾಗಿ ಸ್ವಲ್ಪ ಹೊತ್ತು ಬಿಡ್ತೀನಿ, ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಇದನ್ನ ಲಟ್ಟಿಸ್ಕೊತೀನಿ ರೀ. ಗಾಯ್ಸ್, ಈ ತರ ಕ್ಲೋಸ್ ಮಾಡಿ ಒಂದು five to ten minutes enough. ಅಲ್ಲಿ ತನಕ ನಾನು ಬೆಲ್ಲನ ಹೊಡ್ಕೊಂತೀನಿ ರೀ. ಗಾಯ್ಸ್, ಇನ್ನ ಇಲ್ಲಿ ನಾನು ಇದಿಷ್ಟು ಮಸಾಲ ಐಟಮ್ನ ಎತ್ತಿಟ್ಕೊಂಡಿದ್ದೀನಿ. ಏನೇನಪ್ಪ ಅಂತ ಅಂದ್ರೆ ಕೊಬ್ಬರಿ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಆಮೇಲೆ ಏಲಕ್ಕಿ ಪೌಡರ್ ಅದ ಇಲ್ಲಿ ನೋಡ್ಬೋದು ನೀವು, ಆಮೇಲೆ ಪುಟಾಣಿ ಮತ್ತೆ ಬೆಲ್ಲ. ಸೊ ಇವಾಗ ಚಪಾತಿನ ಲಟ್ಟಿಸ್ಕೊಂಡು ಮಿಕ್ಸಿಗೆ ಹಾಕಿ ಆದ್ಮೇಲೆ ಇದು ಮೂರು ಹೆಚ್ಚ ಹಾಕಿ ಕಲಸ್ಬಿಟ್ರೆ ಮಾದ್ಲಿ ರೆಡಿ ಆಗ್ತದ ನೋಡ್ರಿ. ಸೊ ಇನ್ನೊಮ್ಮೆ ಹೇಳತ್ತೀನಿ, ಡ್ರೈ ಪೌಡರ್ ಇದು ಡ್ರೈ ಕೊಕೊನಟ್ ಪೌಡರು, ಏಲಕ್ಕಿ ಪುಡಿ, ಪುಟಾಣಿ, ಇದು ಮೂರು ಮಸ್ಟ್ ಬೇಕೇ ಬೇಕು ಮಾದ್ಲಿ ಮಾಡಕ. ಇನ್ನು ಬೆಲ್ಲ ನಾನು ತುರ್ಕೊಂಡು ಇಟ್ಕೊಂಡಿದ್ದೀನಿ, ಜಜ್ಕೊಂಡು ಇಟ್ಕೊಂಡಿಲ್ಲ. ಸೊ ಬೇಗ ಮೆಲ್ಟ್ ಆಗ್ಬಿಡುತ್ತೆ ಚಪಾತಿ ಜೊತೆಗೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟನ್ನು ಫಸ್ಟ್ ಚಪಾತಿ ಮಾಡ್ಕೊಂಡಾದ್ಮೇಲೆ ಇದಿಷ್ಟು ಯಾವ ಥರ ಮಿಕ್ಸ್ ಮಾಡ್ಕೆ ಮಾಡ್ಕೋಬೇಕು ಅನ್ನೋದನ್ನ ಲಾಸ್ಟಲ್ಲಿ ನಿಮ್ಮ ಜೊತೆಗೆ ತೋರಿಸ್ಕೊಡ್ತೀನಿ.
ಗಾಯ್ಸ್, ಇವಾಗ ಹಿಟ್ಟು ನೆಂದದ ನೀವು ನೋಡ್ಬೋದು. ಸೊ ಇವಾಗ ಸ್ವಲ್ಪ ಇದನ್ನ ಎಣ್ಣೆ ಹಚ್ಕೊಂಡು ಮಿದ್ಕೊಂಡ್ಬಿಡ್ತೀನಿ. ಇವನ್ ಚಪಾತಿ ಕೂಡ ಇದನ್ನ ನಾವು ದಪ್ಪ ದಪ್ಪಗನೆ ಮಾಡ್ಕೋಬೇಕು, ಅಂದಾಗ ಮಾದ್ಲಿ ಉದುರು ಉದುರು ಉದುರಾಗಿ ಬರ್ತದ. ಇದ್ರಾಗ ಏನಿಲ್ಲ ಅಂದ್ರೂ ಮೂರು ಬೇಡ ನಾಲ್ಕು ಚಪಾತಿ ಮಾತ್ರ ಮಾಡ್ತೀನಿ ನಾನು, ತೋರಿಸ್ತೀನಿ ಎಷ್ಟು ದಪ್ಪ ಮಾಡಬೇಕು ಅಂತ ಹೇಳಿ. ಸೊ ಎಕ್ಸಾಕ್ಟ್ ನಾಲ್ಕು ಚಪಾತಿ ಆಗ್ತವ. ಸೊ ಹಿಟ್ಟು ಹಚ್ಚಿ ಏನು ಮಾಡಂಗಿಲ್ರಿ, ಜಸ್ಟ್ ಹಿಂಗೆ ಲೈಟಾಗಿ ಎಣ್ಣೆ ಹಚ್ಕೊಂಡು ತೀಡ್ಕೊಂಡ್ಬಿಡ್ತೀನಿ. ಗೈಸ್, ಒಂಥರ ನೋಡ್ಬೇಕಂದ್ರೆ ಲಾಸ್ಟಿಗೆ ಬ್ಯಾಸರ ಆದಾಗ ಮನ್ಯಾಗ ಏನಾರ ನಾಯಿ ಸಾಕಿದ್ವಿ ಅಂದ್ರೆ ದಪ್ಪಗೆ ಮಾಡಿ ಹಾಕ್ತಿವಲ್ರಿ. ಸೊ ಹಂಗೆ ದಪ್ಪಗೆ ಮಾಡ್ಬೇಕು ನೋಡ್ರಿ ಇದನ್ನ. ನಾವು ಸಣ್ಣವ್ರಿದ್ದಾಗ ನಮ್ಮ ಮನೆಯೊಳಗ ಮಾದ್ಲಿ ಅದ್ ಏನ್ರ ಮಾಡೋದಿತ್ತು ಅಂದ್ರ ಹಿಂಗ್ ಮಮ್ಮಿಗಳು ಲಟ್ಟಿಸ್ ಕೊಡ್ತಿದ್ರಿ. ನಾವು ಅದನ್ನ ಹಂಚ್ ಹಂಚ್ ಮೇಲೆ ಬೇಯಿಸನು ಕೊಡ್ತಿದ್ರು. ಸುಡು ಸುಡು ಇದ್ದಾಗನ ಅದನ್ನ ಮುರಿದು ಕೈಲೇ ತಿಕ್ತಿದ್ದೀವ್ರಿ ಅವಾಗ. ಬಟ್ ಇವಾಗ ಏನ್ ಮಾಡ್ತಿದೀವಿ ಅಂದ್ರೆ ಇವಾಗ್ಲೂನು ಮಮ್ಮಿಗಳ್ನು ಅಷ್ಟೇ ಮಾಡ್ತಾರ್ರಿ, ಏನಂದ್ರ ಮಿಕ್ಸಿಗೆ ಹಾಕ್ಬಿಡ್ತಾರ. ಸೊ ನಾನು ಇವತ್ತು ನಿಮಗ ಮಿಕ್ಸಿಗೆ ಹಾಕಿ ತೋರಿಸ್ತೀನಂತ್ರಿ.
ಎಸ್ ಗೈಸ್, ಇಷ್ಟು ದಪ್ಪ ಆಗ್ಬೇಕು ನೋಡ್ರಿ. ಇನ್ನು ಇದಕ್ಕಿಂತ ದಪ್ಪ ತಗೊಂಡ್ರು ಪರವಾಗಿಲ್ಲ. ಹಂಚ್ ಕಾದದ್ರಿ, ಹಂಚ್ ಮೇಲೆ ಹಾಕಾಕತ್ತೀನಿ ನೋಡ್ರಿ. ಗೈಸ್, ಹಂಗ ನನ್ನ ಚಾನಲ್ನ ನೀವೇನಾದ್ರೂ ಫಸ್ಟ್ ಟೈಮ್ ನೋಡಕತ್ತಿದ್ರ ಉತ್ತರ ಕರ್ನಾಟಕದ ರೆಸಿಪಿಗಳಿಗಾಗಿನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಮ್ಮೆ ಬೇಡ ಎರಡು ಸತಿ ನೋಡ್ರಿ. ಚಾನಲ್ ಒಳಗಿರೋ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಬೇರೆ ಬೇರೆ ರೆಸಿಪಿ ಬೇಕು ಅಂತ ಅಂದ್ರೆ ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ, ಚೆಕ್ ಮಾಡ್ಕೋಬಹುದು ನೀವು ಅವಾಗ. Reddy paakashale ಅನ್ನೋ ಯೂಟ್ಯೂಬ್ ಚಾನಲ್ನ ಸ್ಪೆಷಲ್ ಆಗಿ ಉತ್ತರ ಕರ್ನಾಟಕ ರೆಸಿಪಿಗಳಿಗಾಗಿ ಅಂತಾರೆ ನಾನು ಓಪನ್ ಮಾಡಿದ್ದು. ಸೊ ಹಂಗಾಗಿ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬಹುದು. ಎಲ್ಲ ಥರ ರೆಸಿಪಿನ ಮಾಡಿ ಹಾಕ್ತಾ ಇದ್ದೀನಿ, ಅಂದ್ರೆ ಮಾಡಿ ಹಾಕಿದ್ದೀನಿ ಅಂತ ಹೇಳ್ತಿಲ್ಲ, ಇವಾಗಷ್ಟೇ ಸ್ಟಾರ್ಟ್ ಮಾಡಿರೋದ್ರಿಂದ ಮಾಡಿ ಹಾಕ್ತಾ ಇರ್ತೀನಿ, ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬಹುದು. ಗಾಯ್ಸ್ ನೋಡ್ರಿ ಎಷ್ಟು ದಪ್ಪ. ನಾನು ರಿಯಲ್ ಇದನ್ನ ನೋಡಿದಾಗ ರಾಜಸ್ಥಾನದ ರೆಸಿಪಿನೇ ನೆನಪಾಗತ್ತದ. ಗೈಸ್, ದಪ್ಪ ಇರೋದ್ರಿಂದ ನೀವು ಚಂದಾಗ ಬೇಯಿಸ್ಕೋಬೇಕು, ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಹಸಿ ಬಿಸಿ ಬೇಯಿಸ್ಕೋಬೇಡ್ರಿ, ಚಂದಾಗ ಬೇಯಲಿ, ಟೈಮ್ ತಗೊಂಡು ಚಂದಾಗ ಬೇಯಿಸ್ಕೋಬೇಕು ಇದನ್ನ. ಗಾಯ್ಸ್, ಇವಾಗ ಒಂದ್ ಹಂಚಿನ ಮ್ಯಾಗದ್ರಿ, ಮೂರಿಲ್ಲಿ ಅದಾವ. ಇವಾಗ ಇದನ್ನೇನದಲ್ರಿ ಹಿಂಗ ಸುಡು ಸುಡು ಇದ್ದಾಗ ಮುರ್ಕೋಬೇಕು ನೋಡ್ರಿ. ಗಾಯ್ಸ್, ಇನ್ನೊಂದು, ಅವಾಗೆಲ್ಲ ಅಂದ್ರೆ ನಾವು ಸಣ್ಣವರಿದ್ದಾಗ ಹಳ್ಳಿ ಕಡೆ ಏನ್ ಮಾಡ್ತಿದ್ರಂದ್ರೆ ಹಿಂಗ ದಪ್ಪ ದಪ್ಪ ಚಪಾತಿ ಮಾಡಿ ಮುರಿದು ಒಳಗ ಕುಟ್ತಿದ್ರು. ಆ ಇವಾಗ ಇವಾಗ ಕುಟ್ಟದ್ ಬಿಟ್ಟು ಏನ್ ಮಾಡಿದಾರೆ ಅಂದ್ರೆ ಎಲ್ಲರೂ ಮಿಕ್ಸಿಗೆ ಹಾಕಾಕತ್ತಾರ. ಒಳ್ಳ ಕುಟ್ಟಿ ಸಾಣಿಸ್ ಸಾಣಿಸ್ ತೆಗೆದು ಬೆಲ್ಲ ಮಿಕ್ಸ್ ಮಾಡ್ತಿದ್ರು ಗಾಯ್ಸ್. ಅದು ಅಂತೂ ಟೇಸ್ಟು ನೆಕ್ಸ್ಟ್ ಲೆವೆಲ್ಲು. ಆ ಟೇಸ್ಟಿಗೆ ಈಕ್ವಲ್ ಟೇಸ್ಟ್ ಬರುತ್ತಂತ ನಿಜ ಇದನ್ನ ಹೇಳಕ್ ಆಗಲ್ಲ. ಆ ಸ್ವಲ್ಪ ಸಿಮಿಲರ್ ಬರ್ಬೋದು, ಬಟ್ ಈಕ್ವಲ್ ಅಂತ್ರೂ ಸಾಧ್ಯನೇ ಇಲ್ಲ ಗೈಸ್. ಯಾಕಂದ್ರ ಕುಟ್ಟಿ ತಿಂದಿದ್ದು ಚಟ್ನಿನೇ ನೀವು ಟೇಸ್ಟ್ ಮಾಡ್ಬಿಟ್ಟಿರ್ತೀರಿ. ಸೇಮ್ ಹಂಗ ಕುಟ್ಟಿ ಅರಿದು ಮಾ ಒಳ್ಳಾಗ ಅಥವಾ ಕಲ್ಲಾಗ ಅರ್ದು ಕುಟ್ಟಿ ತಿಂದು ಮಾಡಿದ ಟೇಸ್ಟನೇ ಬೇರೆ. ನಾವು ಇವಾಗ ಅರ್ಜೆಂಟಿಗೆ ಆಗಿರ್ಬೋದು ಅಥವಾ ನಮಗ್ ಬರಂಗಿಲ್ಲ ಅನ್ನೋದಕ್ಕಾಗಿರ್ಬೋದು, ಏನು ಮಿಕ್ಸಿಗೆ ಅಡಿಕ್ಟ್ ಆಗ್ಬಿಟ್ಟಿವಲ್ರಿ, ಆ ಟೇಸ್ಟ ಬೇರೆ. ಬಟ್ ನಾವು ಸಣ್ಣವರಿದ್ದಾಗೆಲ್ಲ ಟೇಸ್ಟ್ ಮಾಡೀವಿ ಗೈಸ್. ನೀವು ಮಾಡಿರಿ ಅಂತ ಅಂದ್ರೆ ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ಗೈಸ್. ಈ ಥರ ಮುರ್ಕೊಂಡಿನ್ರಿ. ಇವಾಗ ಇನ್ನ ಒಂದು ಚಪಾತಿ ಹಂಚ್ ಮೇಲದ, ಸೊ ಅದನ್ನೊಂದು ಮುರ್ಕೊಂಡು ಇದನ್ನ ಇವಾಗ ನಾನು ಮಿಕ್ಸಿಗೆ ಹಾಕೊಂತೀನಿ ನೋಡ್ರಿ. ನಮ್ಗೆ ಎಷ್ಟು ಬೇಕಷ್ಟು ಸಣ್ಣಗ ಮಿಕ್ಸಿಗೆ ಹಾಕೊಂಡು, ಪೂರಾ ಸಣ್ಣಗನು ಮಾಡಬಾರ್ದು, ಲೈಕ್ ಅದು ಸಜ್ಕ ಆಗ್ಬಿಡ್ತದ. ಉದುರು ಉದುರಾಗ ಸ್ವಲ್ಪ ದಪ್ಪ ದಪ್ಪಗ ಇದ್ರ ಅದು ಮಾದ್ಲಿ ಅಂತ ಅನ್ಸ್ಕೊತದ ನೋಡ್ರಿ.
ಹಾ ಗೈಸ್, ಇದೊಂದು ಚಪಾತಿ ನೋಡ್ರಿ. ಚಪಾತಿ ದಪ್ಪ ಆಗಿರೋದಕ್ಕೆ ಫುಲ್ ಶೇಪ್ ಔಟ್. ಗೈಸ್ ನೋಡ್ರಿ, ಎಲ್ಲಾ ಚಪಾತಿನ ನಾ ಈ ತರ ಮುರ್ಕೊಂಡಿನಿ. ಆ ಮೇನ್ ಟಿಪ್ ಏನಂದ್ರೆ ಉದುರು ಉದುರಾಗಿ ಬರ್ಬೇಕು ಅಂತ ಅಂದ್ರ ಈ ಅವಾಗೆಲ್ಲ ಬಿಸಿ ಬಿಸಿದನೆ ಹಾಕಿ ಒಳ್ಳ ಕುಟ್ಟಿ ಬಿಡ್ತಿದ್ರು. ಅದೇನಾಗ್ತಿತ್ತಂದ್ರ ಒಂದೇ ಸತಿ ಲೈಕ್ ಉಂಡಿ ಉಂಡಿ ಆಗ್ತಿರ್ಲಿಲ್ಲ. ಇವಾಗ ನಾವ್ ಈ ತರ ಬಿಸಿ ಬಿಸಿ ಚಪಾತಿ ಏನಾದ್ರು ನಾವು ಮಿಕ್ಸಿಗೆ ಹಾಕ್ಬಿಟ್ವಿ ಅಂದ್ರ ಉದುರಂದ್ ಮಾದ್ಲಿ ಬರಂಗೇ ಇಲ್ಲ, ಅದು ಪೌಡರ್ ಪೌಡರ್ ತರ ಬರಂಗಿಲ್ಲ. ಫುಲ್ ಒಂಥರ ಹೆಂಗಂದ್ರ ಮೆತ್ತ ಮೆತ್ತಗ ಚಪಾತಿ ಹಿಟ್ಟು ವಾಪಸ್ ಇದು ಚಪಾತಿ ಹಿಟ್ಟು ತರನೇ ರೆಡಿ ಆಗ್ತದ. ಸೊ ಬೆಟರ್ ಗೈಸ್, ಇದನ್ನ ಆರ ತನಕ ವೇಟ್ ಮಾಡೋಣ. ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲಿ ಇದು ಆರೋಗ್ಬಿಡ್ತದ. ಸೊ ಆರಿದ್ಮೇಲೆ ನಾವು ಮಿಕ್ಸಿಗೆ ಹಾಕೋಣ, ಅವಾಗ ನಮಗ ಉದುರು ಉದುರಾಗಿ ಬರ್ತದ. ತೋರಿಸ್ತೀನಿ ನಿಮಗ. ಸೊ ಅದಕ್ಕೆ ಹೇಳ್ತೀನಿ, ಎಲ್ಲಿನೂ ಸ್ಕಿಪ್ ಮಾಡಬೇಡ್ರಿ. ನಾವ್ ನೀವು ಸ್ಕಿಪ್ ಮಾಡಿ ನೋಡಿದ್ರಂದ್ರ ನಿಮ್ಗ ಟಿಪ್ಸ್ ಅಥವಾ ಏನಾದ್ರೂ ನಾನು ಮೇನ್ ಪಾಯಿಂಟ್ಸ್ ಹೇಳಿದ್ನಿ ಅಂತ ಅಂದ್ರ ಅದು ನಿಮಗ್ ಗೊತ್ತಾಗಂಗಿಲ್ಲ. ನೀವು ಹಾರ್ಸ್ ಹಾರ್ಸ್ ನೋಡಿದಾಗ ಆಮೇಲೆ ನೀವು ಮಾಡಿರೋ ಮಾದ್ಲಿ ಆಮೇಲೆ ನಾನ್ ತೋರ್ಸ್ಕೊಟ್ಟಿರೋ ಮಾದ್ಲಿ ಫುಲ್ ಡಿಫ್ರೆಂಟ್ ಆಗಿ ಬರುತ್ತಾ. ಸೊ ಅದಕ್ಕೆ ಹೇಳ್ತೀನಿ, ಎಲ್ಲಿನೂ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೂ ಉದುರು ಉದುರಾಗಿ ಮಾದ್ಲಿ ಮಸ್ತ್ ಬರ್ತದ ಈ ಸತಿ. ಸೊ ಒಂದ್ ಟೆನ್ ಮಿನಿಟ್ಸ್ ಆದ್ಮೇಲೆ ಮತ್ತೆ ಸಿಗ್ತೀನಿ ಗೈಸ್ ನಿಮ್ ಜೊತೆಗೆ.
ಎಸ್ ಗೈಸ್, ಇವಾಗ ಇದು ಆರ್ಯದ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಅಥವಾ ಎರಡು ಸತಿ ಆನ್ ಆಫ್ ಆನ್ ಆಫ್ ಮಾಡಿಕೊಂಡು ರುಬ್ಕೊಂಡ್ಬಿಟ್ರೆ ನಮಗಿದು ಉದುರಾಗಿ ಬರ್ತದೆ ನೋಡ್ರಿ. ಜಸ್ಟ್ ಒಂದು ಸೆಕೆಂಡಲ್ಲೇ ಆನ್ ಆಫ್ ಆನ್ ಆಫ್ ಮಾಡಿದ್ದಕ್ಕೆ ಈ ಥರ ಪುಡಿ ಆಯಿತು ನೋಡ್ರಿ. ಎಸ್, ಇನ್ನೂ ಇದ್ರೊಳಗೆ ಮೇಲ್ಗಡೆ ಸ್ವಲ್ಪ ದಪ್ಪ ದಪ್ಪನೇ ಕಾಣಿಸ್ತದ. ಹೆಂಗೆ ಇದೇ ಥರ ರುಬ್ಕೋಬೇಕು ಆ್ಯಕ್ಚುಲಿ, ಯಾಕಂದರೆ ಇನ್ನೂ ಇದಕ್ಕೆ ನಾವು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದೀವಲ್ಲ. ಸೊ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಮತ್ತೆ ರು ಒಂದು ಸತಿ ರುಬ್ಬಿ ತೆಗ್ದಾಗ ಕರೆಕ್ಟಾಗಿ ನಮ್ಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ನೋಡ್ರಿ, ಉದುರು ಉದುರಾಗಿ ಹಂಗೆ ಸಿಗ್ತದೆ ನಮ್ಗೆ.
ಗಾಯ್ಸ್, ಇದೊಂದು ಬ್ಯಾಚ್. ಇದು ಸ್ವಲ್ಪ ಅದಕ್ಕಿಂತ ಯಾಕೋ ಸಣ್ಣಗನೇ ಬಂತು, ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲಿಲ್ಲ ಹಂಗಾಗಿ. ಸೊ ನೋಡ್ರಿ, ಪರವಾಗಿಲ್ಲ. ಇವಾಗ ಇದನ್ನ ಬೆಲ್ಲ ಹಾಕಿ ಮತ್ತೊಂದು ಸತಿ ನಾವು ಬೆಲ್ಲ, ನಾನು ಬೆಲ್ಲ ತುರ್ಕೊಂಡು ಇಟ್ಕೊಂಡಿದ್ದೀನಿ.
ಸೊ
ಸೊ ಹಾಗಾಗಿ ಜಾಸ್ತಿ ಹೊತ್ತು ಮಿಕ್ಸಿಗೆ ಹಾಕಬೇಕು ಅಂತ ಇಲ್ಲ ಗಾಯ್ಸ್. ಒಂದೊಂದು ಏನಾದರೂ ಈ ಥರ ಉಳಿದ್ರೆ ಸ್ಟಾರ್ಟಿಂಗ್ಗೆ ಹಾಕೊಂಡ್ಬಿಡ್ಬೇಕು. ಎಸ್ ಗೈಸ್, ಸ್ವಲ್ಪ ಸ್ವಲ್ಪ ಹಾಕೊತೀನಿ, ಅಂದರೆ ಬೆಟರು ಎರಡು ಕಂಬೈಂಡ್ ಆಗುತ್ತಾ ನೋಡ್ರಿ. ಇವಾಗ ಇಲ್ಲೇ ಸೈಡಿಗೆ ಸರ್ಸ್ಕೊಂಡು ಹಾಕೊತೀನಿ ಇದನ್ನು ಕೂಡ, ಯಾಕಂದರೆ ಲಾಸ್ಟಿಗೆ ನಾವು ಎಷ್ಟೇ ಮಾಡಿದರೂ ಕೈಯಿಂದ ಇದನ್ನು ತಿಕ್ಕಲೇಬೇಕು. ಎಸ್ ನೋಡ್ರಿ, ಉದುರಾಗ ಬಂದದಲ್ಲ, ಹಿಂಗೆ ಉದುರಾಗ ಬರಬೇಕು ಅಂದರೆ ತಿನ್ನಕ್ಕೆ ಮಜಾ. ಸೊ ಇವಾಗ ನಾನು ಹೆಂಗೆ ಹೇಳಿನಲ್ರಿ, ಇದೇ ಟಿಪ್ಸ್ನ ನೀವು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಮಾಡಿದ್ದೇ ಆದರೆ ನಿಮ್ಮದು ಕೂಡ ಮಾದಲಿ ಉದುರಾಗ ಬರ್ತದೆ ನೋಡ್ರಿ. ಸೊ ಇದಿಷ್ಟೇನದಲ್ಲ ತರ್ಡ್ ಬ್ಯಾಚ್ ಹಾಕೊತೀನಿ ಗಾಯ್ಸ್. ನೋಡ್ರಿ ಎಷ್ಟು ಉದುರು ಉದುರು ಆಗ್ಯದ ಅಂತೇಳಿ.
ಗಾಯ್ಸ್, ಇವಾಗ ನಾನಿಲ್ಲಿ ಕೊಬ್ಬರಿ ಪೌಡರ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಸೊ ಕೊಬ್ಬರಿನ ಅಂದರೆ ಕಂಜೂಸ್ ಥರ ಮಾಡಬೇಡ್ರಿ, ಜಾಸ್ತಿ ಇದ್ರೆ ಜಾಸ್ತಿ ಹಾಕೋರಿ, ಚೆನ್ನಾಗಿ ಟೇಸ್ಟ್ ಬರ್ತದ. ಅಂದ್ರೆ ನಾವೇನು ಕಂಜೂಸ್ ಮಾಡಂಗಿಲ್ರಿ ಅಂತ ಅನ್ಬೇಡ್ರಿ, ಜಸ್ಟ್ ಹೇಳಿದೆ, ಸ್ವಲ್ಪ ಹಾಕೋಬೇಡ್ರಿ, ಜಾಸ್ತಿ ಹಾಕೋರಿ ಅಂತ ಹೇಳಿದೆ. ಇನ್ನು ನೆಕ್ಸ್ಟು ಪುಟಾಣಿ. ಗಾಯ್ಸ್, ಏನು ಗೊತ್ತಾ, ಈ ಕೊಬ್ಬರಿ ಮತ್ತು ಪುಟಾಣಿ ಹಾಕಿದಾಗನ ಕರೆಕ್ಟಾಗಿ ಐಡೆಂಟಿಫೈ ಮಾಡ್ಬೋದು ನಾವು ಇದ ಮಾದಲಿ ಅಂತ. ಸೊ ಜಸ್ಟ್ ಫ್ಲೇವರ್ಗ ಫ್ಲೇವರ್ಗೋಸ್ಕರ ನಾನಿಲ್ಲಿ ಏನ್ರಿ ಇದು ಏಲಕ್ಕಿ ಹಾಕೊತಿದ್ದೀನಿ, ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಏಲಕ್ಕಿ.
ಗಾಯ್ಸ್, ನಾನಿಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಮಿಸ್ ಮಾಡಿದ್ದೀನಿ. ಏನಪ್ಪ ಅಂತ ಅಂದ್ರೆ ಸೊಂಪು ಅಥವಾ ಸೋಪು ಅಂತ ಹೇಳ್ತೀವಲ್ಲ, ಅದನ್ನ ಆ್ಯಡ್ ಮಾಡ್ಕೊಂಡ್ರಂತೂ ಇನ್ನೂ ಚೆನ್ನಾಗಿ ಬರ್ತದೆ ಫ್ಲೇವರ್ ವೈಸ್.
ಎಸ್, ಫೈನಲಿ.
ಸಖತ್ತಾಗಿ ಟೇಸ್ಟಿ ಆಗಿರುವಂಥ, ರುಚಿ ರುಚಿಯಾಗಿರುವಂಥ ನಮ್ಮ ಉತ್ತರ ಕರ್ನಾಟಕದ ಸಿಹಿ ಪದಾರ್ಥದಲ್ಲಿ ಮತ್ತೊಂದು ಏನಪ್ಪ ಅಂತ ಅಂದರೆ ಮಾದ್ಲಿ. ಸೊ ಹೆಂಗೆ ಮಾಡೋದು ಅಂತ ನೋಡಿದ್ರಿ, ಇನ್ನು ಮಾಡಿದ್ದಾಯ್ತು, ತಿನ್ನೋದು ಕೂಡ ತೋರಿಸ್ತೀನಿ ಬರ್ರಿ. ಫಸ್ಟಿಗೆ ಇದಕ್ಕೆ ನಾವು ಬಿಸಿ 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 ತುಪ್ಪ ಹಾಕೋಬೇಕು. ಆಮೇಲೆ ಬಿಸಿ ಹಾಲು, ಕೆನೆ ಭರಿತ ಹಾಲಿದ್ರೆ ಇನ್ನೂ ಚೆನ್ನಾಗಿರ್ತದೆ ಟೇಸ್ಟು. ಗೈಸ್, ಇದೆರಡು ಹಾಕ್ಕೊಂಡು ಹಿಂಗೆ ಕಲಸ್ಕೊಂಡು ತಿಂದ್ರೆ ಏನು ಹೇಳ್ರಿ, ಮಜಾನೋ ಮಜಾ. ಭಯಂಕರ ಅಂದರೆ ಭಯಂಕರ ಟೇಸ್ಟಿ ಆಗಿರ್ತದ. ಅಂದ್ರೆ ಇದನ್ನ ಹೇಳಕ್ಕಾಗಂಗಿಲ್ಲ, ತಿಂದವ್ರಿಗೆ ಮಾತ್ರ ಗೊತ್ತಾಗ್ತದ ಟೇಸ್ಟು, ಅಷ್ಟು ಚೆನ್ನಾಗಿರ್ತದ. ಸೊ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಇದ್ರದ್ದು ರುಚಿ ಏನು, ಇದ್ರ ಸ್ವಾದ ಏನು ಅನ್ನೋದು ಗೊತ್ತಿರ್ತದ. ಸೊ ನೀವೇನಾದರೂ ಯಾರಾದರೂ ಫಸ್ಟ್ ಟೈಮ್ ನೋಡಕತ್ತಿದ್ರ ಫಸ್ಟ್ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಒಳಗೆ ತಿಳ್ಸೋದು ಮಾತ್ರ ಮರಿಬೇಡ್ರಿ. ಸೊ I hope ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.